ಸರಳವಾಗಿ ಮನೆಯೊಳಗೆ ಇರುವಂತಹ ಒಂದು ತರಕಾರಿನ ಬಳಸಿ ಮಾಡುವಂಥ ಒಂದು ತರಕಾರಿ ಹುಳಿ ರೆಸಿಪಿನ ಹೇಳ್ಕೊಡ್ತೀನಿ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ತರಕಾರಿ ಹುಳಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಈಸಿಯಾಗಿ ಮಾಡ್ಕೋಬೋದು ಮತ್ತು ಘಮ ಘಮ ಅಂತಿರ್ತೈತಿ. ನೋಡ್ಬೋದು ನೀವು ಈ ಸಾರಿನ ಕಲರ್ ನೋಡಿದ್ರನ ಎಷ್ಟು ಕಲರ್ ಚಂದ ಬಂದೈತಿ ಅಂತ. ಸಿಂಪಲ್ಲಾಗಿ ಮಾಡೋದು. ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಅರ್ಧ ಕಪ್ನಷ್ಟು ತೊಗರಿ ಬೇಳೆನ ಹಾಕ್ಕೊಂಡೀನಿ. ಒಂದು ಸಲ ತೊಳ್ಕೊಳ್ರಿ. ತೊಳೆದಿರೋದಕ್ಕೆ ನಿಮಗೇನು ತರಕಾರಿ ಮನೆಯೊಳಗಿರ್ತಾವ ಅವನ್ನ ಹಾಕ್ಕೊಳ್ರಿ. ಹೀರಿಕಾಯಿ ಹಾಕ್ಕೋಬೋದು, ಸಾಂಬಾರು ಸೌತೆಕಾಯಿ ಹಾಕ್ಕೋಬೋದು, ಸೀಮೆ ಬದ್ನೆಕಾಯಿ, ಕ್ಯಾರೆಟು, ಬೀನ್ಸು, ನಿಮಗೆ ಯಾವ ತರಕಾರಿ ಇಷ್ಟ ಆಗ್ತಾವೋ ಅವನ್ನ ಹಾಕ್ಕೊಳ್ರಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡಿನ ಹಾಕ್ಕೊಂಡೇನಿ. ಹಂಗೆ ಒಂದೆರಡು ಜವಾರಿ ಟೊಮೆಟೊನ ಹಾಕ್ಕೊಂಡೇನಿ. ಬ್ಯಾಳೆ ಒಳಗನ ಹಾಕ್ಕೊಂಡ್ಬಿಡ್ರಿ ಟೊಮೆಟೊ ಹಣ್ಣನ್ನು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ. ಇದಕ್ಕೆ ಸಾಕಾಗುವಷ್ಟು ನೀರು ಹಾಕ್ಕೊಳ್ರಿ. ಅಂದಾಜು ಒಂದೆರಡು ಕಪ್ನಷ್ಟು ನೀರು ಹಾಕ್ಕೊಳ್ರಿ. ಬ್ಯಾಳೆ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ನೀರು ಬಿಟ್ಕೊಳ್ತೈತಲ್ಲ, ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೆ ಜಲ್ದಿನ ಬೇಯ್ತಾವೆ ಬ್ಯಾಳೆ. ಅದೇ 3ರಿಂದ 4 ಸೀಟಿ ಕೂಗಿಸ್ಕೊಳ್ರಿ. ಈಗ ನಾನು ಕುಕ್ಕರ್ ಬೇಯೋದಕ್ಕಿಟ್ಟೇನಿಲ್ಲಿ. ಈಗ ಒಂದು ಜಾರಿಗೆ ಸಣ್ಣ ಉಳ್ಳಾಗಡ್ಡಿ ಒಂದು 6ರಿಂದ 7 ತೊಗೊಂಡೇನಿ, ಜೀರಿಗೆ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡೇನಿ. ಒಂದು 4 ಚಮಚದಷ್ಟು ಕಾಯಿ ತುರಿ, 1 ಚಮಚದಷ್ಟು ಜೀರಿಗೆ, 6ರಿಂದ 7 ಉಳ್ಳಾಗಡ್ಡಿ, ಆಮೇಲೆ 1.5 ಚಮಚದಷ್ಟು ಹುಳಿ ಪುಡಿ ತೊಗೊಂಡೇನಿ. ಹುಳಿ ಪುಡಿ ಮಾಡೋದು ಹೆಂಗಂತ ನಾನಿಲ್ಲಿ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಲಿಂಕ್ ಹಾಕ್ತೀನಿ, ನೀವು ನೋಡಿರಿ. ಹುಳಿ ಪುಡಿ ಘಮ ಘಮ ಅಂತಿರ್ತೈತಿ ಇದು. ಹುಳಿ ಪುಡಿ ಒಳಗೆ ಆಲ್ರೆಡಿ ನಾವು ಮೆಣಸಿನ್ಕಾಯಿ ಪುಡಿ ಹಾಕಿರ್ತೀವಿ. ಈಗ ರುಚಿಗೆ ಬೇಕಾಗುವಷ್ಟು ಒಂದು ಸ್ವಲ್ಪ ಹಾಕ್ಕೊಂಡೇನಿ, ಒಂದು 3/4 ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡೇನಿ. ಈಗ ಬ್ಯಾಳೆನೂ ಬೆಂದಾವ, ಟೊಮೆಟೊ ಹಣ್ಣು ತರಕಾರಿ ಅವೆಲ್ಲ ಚೆಂದಾಗಿ ಬೆಂದಾವ. ಇದಕ್ಕೆ ಒಂದು ಲೋಟದಷ್ಟು ನೀರು ಸೇರಿಸ್ಕೊಳ್ರಿ. ಇದನ್ನ ಒಂದು ನೀರು ಸೇರಿಸ್ಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಳ್ರಿ. ಈಗ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು, ಬೇಕಿದ್ರೆ ಬ್ಯಾಳೆ ಮೆತ್ತಗಾಗಿರಲಿಲ್ಲ ಅಂದ್ರೆ ಒಂಚೂರು ಮಸಿರಿ ಬ್ಯಾಳಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಬೇಯೋದಕ್ಕಿಡ್ರಿ. ಹಂಗೆ ಕುಕ್ಕರಿಗೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಮತ್ತು ಅದು ಕುಕ್ಕರನ್ನು ತೊಳೆದು ಅದಕ್ಕೆ ಹಾಕಿದೆ. ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಹಂಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿದೆ. ನಾವು ಆಲ್ರೆಡಿ ಟೊಮೆಟೊ ಹಣ್ಣು ಹಾಕಿರ್ತೀವಿ, ಹುಣಸೆ ಹಣ್ಣನ್ನು ನೋಡಿ ಹಾಕ್ಕೊಳ್ರಿ. ಆಮೇಲೆ ಇದು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಕಾಯಿ ತುರಿ, ಉಳ್ಳಾಗಡ್ಡಿ, ಮಸಾಲೆ ಅದೆಲ್ಲ ಹುಳಿ ಪುಡಿ ಹಾಕಿ ಅದನ್ನು ಸೇರಿಸ್ಕೊಳ್ತೀನಿ. ಕಲರ್ ನೋಡ್ರಿ ಈಗ ಎಷ್ಟು ಚಂದ ಬಂತು. ನಾವು ಕಾಯಿ ತುರಿ ಜೊತೆನ ಅಚ್ಚ ಖಾರದ ಪುಡಿ ಹಾಕಿ ರುಬ್ಬಿರ್ತೀವಲ್ಲ, ಕಲರ್ ಚಲೋ ಬರ್ತೈತಿ, ಕಲರ್ ಭಾಳ ಚಂದ ಅನಿಸ್ತೈತಿ. ಇದಕ್ಕೆ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಸಹಿತ ಇದಕ್ಕೆ ಹಾಕಿದೆ. ನಿಮ್ಗೆ ನೀರು ನೋಡಿ ಹಾಕ್ಕೊಳ್ರಿ, ತೀರಾ ನೀರು ಮಾಡ್ಕೋಬೇಡ್ರಿ. ಈ ಸಿಂಪಲ್ಲಾಗಿ ನಾವು ಜಾಸ್ತಿ ಮಸಾಲೆ ಬಳಸ್ಲಾರ್ದಂಗೆ ಮಾಡಿರುವಂತಹ ಈ ಹುಳಿ ಭಾಳ ಟೇಸ್ಟ್ ಅನಿಸುತ್ತೆ. ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ಸರಿಯಾಗಿ ಪಳಪಳ ಅಂತ ಕುದಿಲಿ ಅದು. ಕುದ್ದಾದಮೇಲೆ ಇದಕ್ಕೊಂದು ಸಿಂಪಲ್ ಒಗ್ಗರಣೆ. ಒಗ್ಗರಣೆಗೆ ಒಂದೆರಡು ಚಮಚದಷ್ಟು, ಸಣ್ಣ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ರಿ, ಒಣ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಇಂಗು ಅವನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಒಗ್ಗರಣೆ ಹಾಕ್ಕೊಳ್ರಿ. ಆಮೇಲೆ ಈ ಕುದೀತಿರೋ ಒಂದು ಹುಳಿಗೆ ಈ ಒಗ್ಗರಣೆನ ಸೇರಿಸ್ಕೊಳ್ರಿ. ಹಿಂಗೆ ಹಾಕಲೇಬೇಕು, ಹಿಂಗೆ ಹಾಕಿದ್ರೆ ಭಾಳ ರುಚಿ ಅನ್ನಿಸ್ತತಿ. ಈಗ ಒಂದೇನಂತಂದ್ರೆ ರುಬ್ಬುವಾಗ ಉಳ್ಳಾಗಡ್ಡೆ ಹಾಕಲಿಲ್ಲ ಅಂದ್ರೆ ಇದು ಬ್ರಾಹ್ಮಣ ಶೈಲಿಯ ತರಕಾರಿ ಹುಳಿ ಅಂತ ಅನ್ನಿಸ್ಕೊಳ್ತೈತಿ. ಯಾಕಂದ್ರೆ ಬ್ರಾಹ್ಮಿಣ್ಸು ಹುಳಿ ಇದು ಹಾಕಲ್ಲ, ಅದು ಹುಳಿಗೆ ಉಳ್ಳಾಗಡ್ಡೆ ಹಾಕಲ್ಲ. ಉಳ್ಳಾಗಡ್ಡೆ ಒಂದು ಬಿಟ್ರೆ ಸೇಮ್ ಇದು ಬ್ರಾಹ್ಮಣ ಒಂದು ಶೈಲಿಯ ಹುಳಿನ ಆಗ್ತೈತಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಹುಳಿ ಹಾಕ್ಕೊಂಡು ತಿಂದ್ರಂತೂ ಭಾಳ ಟೇಸ್ಟ್ ಅನಿಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬರ್ತೈತಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.